ಕುಟುಂಬಕ್ಕೆ ಆಧಾರವಾಗಿದ್ದ ವ್ಯಕ್ತಿ ಕಳೆದ ಎರಡು ತಿಂಗಳ ಹಿಂದೆ ಅನಾರೋಗ್ಯದಿಂದ ಮೃತಪಟ್ಟಿದ್ದು, ಐದು ಮಕ್ಕಳ ದೊಡ್ಡ ಕುಟುಂಬದಲ್ಲಿ ಮಕ್ಕಳ ಹಸಿವು ನೀಗಿಸಲು ತಾಯಿ ಕೂಲಿ ಕೆಲಸಕ್ಕೆ ಹೋಗಲೇಬೇಕಾದ ಅನಿವಾರ್ಯತೆ. ಗಂಡನ ಸಾವಿನ ದುಃಖ ಮರೆಯುವ ಮುನ್ನವೇ ಆ ಕುಟುಂಬ ಮತ್ತೊಂದು ಬರ ಸಿಡಿಲಿನಂತ ಆಘಾತಕ್ಕೆ ಒಳಗಾಗಿದೆ. ಅಲ್ಲಿ ನಡೆದಿದ್ದಾದರೂ ಏನು ಅಂತೀರಾ, ನೀವೇ ನೋಡಿ.
ಬೆಂಕಿ ಅವಘಡದಲ್ಲಿ ಮನೆಯಲ್ಲಿ ವಸ್ತುಗಳೆಲ್ಲ ಸುಟ್ಟು ಬೂದಿಯಾಗಿ ಪ್ರಸ್ತುತ ಅಡುಗೆ ಮಾಡಲು ಅವರ ಬಳಿ ಒಂದು ಕಾಳು ಅಕ್ಕಿ ಇಲ್ಲದ ಸ್ಥಿತಿ ಎದುರಾಗಿದೆ. ಕುಟುಂಬದ ದಯನೀಯ ಸ್ಥಿತಿ ಕಂಡು ಮರುಗಿದ ತಹಸೀಲ್ದಾರ್ ವಿದ್ಯಾ ವಿಭಾ ರಾಥೋಡ್ ಬಡ ಕುಟುಂಬವನ್ನ ಭೇಟಿ ಮಾಡಿ ಸರ್ಕಾರದಿಂದ ಸಿಗುವ ನೆರವಿನ ಭರವಸೆ ನೀಡಿ ವೈಯಕ್ತಿಕವಾಗಿ ಸಹಾಯ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿ ಕಳೆದ ಭಾನುವಾರ ನಡೆದ ಬೆಂಕಿ ಅವಘಡ ಇಡೀ ಕುಟುಂಬವನ್ನ ಬೀದಿಗೆ ಬರುವಂತೆ ಮಾಡಿದೆ. ಲಲಿತಾಬಾಯಿ ಎಂಬುವರಿಗೆ ಸೇರಿದ ಮನೆಯಲ್ಲಿ ಸಂಭವಿಸಿದ ಆಕಸ್ಮಿಕ ಬೆಂಕಿ ಅವಘಡದಲ್ಲಿ ಮನೆಯಲ್ಲಿದ್ದ ವಸ್ತುಗಳೆಲ್ಲ ಸುಟ್ಟು ಕರಕಲಾಗಿವೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಟ್ಟಿದ್ದ ಹಣ, ಆಹಾರ, ಧಾನ್ಯ, ದಾಖಲೆಗಳು ಸೇರಿದಂತೆ ಜೀವನಾವಶ್ಯಕ್ಕೆ ಬೇಕಾಗುವ ವಸ್ತುಗಳು ಬೆಂಕಿಯ ಜ್ವಾಲೆಯಲ್ಲಿ ಸುಟ್ಟು ಬೂದಿಯಾಗಿವೆ.
ಹಿಂಗೆ ನಾನು ನನ್ನ ಪಾಡಿಗೆ ನಾನು ಹೊಟ್ಟೆ ಪಾಡಿಗೆ ಹೋಗ್ಬಿಟ್ಟಿದ್ದೆ. ಆವಾಗ ಬ ಬೆಂಕಿ ಹಿಂಗೆ ಬಿದ್ದು ಎಲ್ಲ ಇದಾಗಿ ನಾ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಬಂದು ಎಂಟು ಗಂಟೆಗೆ ಎಂಟುವರೆಗೆ ಹೋಗ್ತೀನಿ ಕೆಲಸಕ್ಕೆ. ಆಮೇಲೆ ನಾನು ಮನೆಗಿರಲಿಲ್ಲ ಸರ್, ಮಕ್ಕಳು ಎಲ್ಲ ಸ್ಕೂಲಿಗೆ ಹೋಗ್ಬಿಟ್ಟಿದ್ರು. ಅದಕ್ಕೆ ಬಂದು ಎಲ್ಲ ಇದು ಮಾಡಿ ಹಿಂಗೆ ಬೆಂಕಿ ಬಿದ್ದೈತೆ ಅಂತಂದರು. ಅವಾಗ ಬಂದು ಕೂಲಿ ಮಾಡಿದೆ ನಮಗುಂಟು, ಇಲ್ಲಾಂದರೆ ನಮ್ಮ ಯಜಮಾನ್ರು ಅವರೆಲ್ಲ ತೀರೋಗಿದ್ದಾರೆ, ಅವ್ರಿಗೆ ಹುಷಾರಿರ್ಲಿಲ್ಲ, ಆಸ್ಪತ್ರೆಗೆಲ್ಲ ಇದು ಮಾಡಿ ಎಲ್ಲ ಇದು ಮಾಡಿದ್ವಿ, ಅವರು ಉಳ್ಕೊಂಡಿಲ್ಲ. ಅವರು ತೀರ್ಕೊಬಿಟ್ಟಿದ್ಮೇಲೆ ಅದಕ್ಕೆ ಕೂಲಿ ಮಾಡಿದೆ ನನಗೆ ಜೀವನ ಸಾಗ್ಸೋಕ್ಕಾಗೋದು, ಇಲ್ಲಾಂದರೆ ಮನೆಗಿದ್ದರೆ ಜೀವನ ಮಾಡೋಕ್ಕಾಗಲ್ಲ. ಆಮೇಲೆ ಎಲ್ಲ ಕೆಲ್ಸಕ್ಕೆ ಹೋಗ್ತಿದ್ದೆ, ಒಂದು ಇಪ್ಪತ್ತು ದಿವಸನೂ ಆಗಿಲ್ಲ ಇನ್ನೂ ಕೆಲ್ಸಕ್ಕೆ ಹೋಗಿ. ಅದಕ್ಕೆ ಮಕ್ಕಳು ಅಲ್ಲಿನ ಸ್ಕೂಲಿಗೆ ಹೋಗ್ಬಿಟ್ಟಿದ್ರು. ನಾನು ನನ್ನ ಪಾಡಿಗೆ ನನ್ನ ಹೊಟ್ಟೆ ಪಾಡಿಗೆ ನಾನು ಸ್ಕೂಲಿಗೆ ಕೆಲ್ಸಕ್ಕೆ ಹೋಗ್ಬಿಟ್ಟೆ ಸರ್. ಬಂದು ಪಕ್ಕದ ಮನೆಯವರೆಲ್ಲ ನೋಡಿಬಿಟ್ಟು ಬಂದು ಹಿಂಗೆ ಬೆಂಕಿ ಬಿದ್ದದೆ ಅಂತಂದು ಬಂದು ನೋಡೋ ಹೊತ್ತಿಗೆ ಏನೂ ಇರಲಿಲ್ಲ ಸರ್ ಮನೆಗೆ. ಮಕ್ಳಿಗೆ ಬಟ್ಟೆ, ನಮ್ಮವ್ವ ಬಟ್ಟೆ, ತಿರ್ಗಾ ಮಕ್ಳಿಗೆ ಎಜುಕೇಷನಿಗೆ ಇರಲಿ ಅಂತ ಹೇಳ್ಬಿಟ್ಟು ದುಡ್ಡು ಇಕ್ಕಿದ್ದೆ ಅದರಲ್ಲಿ. ತಿರ್ಗಾ ನನ್ನ ಮಗಳು ಭಾಗ್ಯಲಕ್ಷ್ಮಿದೆಲ್ಲ ಮಾಡಿಸಿದ್ದೆ, ಅದು ಎಲ್ಲ ಸುಟ್ಟೋಗಿದೆ ಸರ್.
ಲಲಿತಾಬಾಯಿ ಅವರಿಗೆ ಐದು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಮೂವರು ಹೆಣ್ಣು ಮಕ್ಕಳು. ಸದ್ಯ ಅವರ ಬಳಿ ಇರೋದು ಅವರು ಉಟ್ಟಿರುವ ಬಟ್ಟೆ ಮಾತ್ರ. ಕೈಯಲ್ಲಿ ನಯಾ ಪೈಸೆ ಹಣವಿಲ್ಲ. ಮಕ್ಕಳ ಹಸುವು ನೀಗಿಸೋದು ಹೇಗೆಂಬ ಯೋಚನೆ ಆ ತಾಯಿಗೆ ಕಾಡುತ್ತಿದೆ. ರಾತ್ರಿ ವೇಳೆ ಮನೆ ಮುಂದಿನ ಅಂಗಳದಲ್ಲಿ ಕಾಲ ಕಳೆಯಬೇಕು. ಯಾರಾದ್ರೂ ಬಂದು ಸಹಾಯ ಮಾಡ್ತಾರಾ? ಮಕ್ಕಳ ಹಸಿವಿಗೆ ಊಟವನ್ನ ಕೊಡ್ತಾರಾ? ಇದೇ ಆತಂಕದಲ್ಲಿ ಇಡೀ ಕುಟುಂಬ ಎದುರು ನೋಡುತ್ತಿದೆ. ನಿರ್ಗತಿಕ ಕುಟುಂಬದ ದಯನೀಯ ಸ್ಥಿತಿಯ ಬಗ್ಗೆ ತಿಳಿದ ತಹಸೀಲ್ದಾರ್ ವಿದ್ಯಾ ವಿಭಾ ರಾಥೋಡ್ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುನಿರಾಜು ಇಂದು ಬೆಳಗ್ಗೆ ಕುಟುಂಬವನ್ನ ಭೇಟಿ ಮಾಡಿ ಲಲಿತಾಬಾಯಿ ಅವರಿಗೆ ಧೈರ್ಯ ತುಂಬಿದ್ರ. ಇನ್ನು ಸರ್ಕಾರದಿಂದ ಸಹಾಯ ಕೊಡಿಸುವ ಭರವಸೆ ನೀಡಿ ಮನೆಯ ದುರಸ್ತಿ ಮಾಡಿಸುವುದಾಗಿ ಹೇಳಿದ್ರ.
ಮತ್ತು ಮೊನ್ನೆ ಭಾನುವಾರ ನಡೆದಂಥ ದುರ್ಘಟನೆಯಲ್ಲಿ ಮನೆಯಲ್ಲಿ ಬೆಂಕಿ ಬಿದ್ದು ಅವ್ರು ಇಕ್ಕಿರೋ ಬಟ್ಟೆ ಬಿಟ್ಟರೆ ಬೇರೆ ಏನೂ ಸಹ ಅವ್ರ ಮನೇಲಿ ಇರಲಿಲ್ಲ. ದವಸ ಧಾನ್ಯ ಎಲ್ಲ ಬಿಂದೋಗಿತ್ತು. ನಾವು ಏನು ಕಂದಾಯ ಇಲಾಖೆಗೆ ಸೂಚನೆ ಕೊಟ್ವಿ, ಗ್ರಾಮ ಪಂಚಾಯತಿಗೆಲ್ಲ ಹೇಳ್ಕೊಂಡಾಗ ಆ ಒಂದು ಇದ್ರ ಮೇಲೆ ಇವತ್ತು ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂಗೆ ಇ ಒ ಸಾಹೇಬರು ಮತ್ತು ತಾಲೂಕು ದಂಡಾಧಿಕಾರಿಗಳಾದಂಥ ತಹಸೀಲ್ದಾರ್ ಮೇಡಮ್ರು ಸಹ ಇವತ್ತು ಸ್ಥಳಕ್ಕೆ ಭೇಟಿ ಕೊಟ್ಟು ಅವರು ಏನು ಇವಾಗ ಈ ದುರ್ಘಟನೆ ಆಗಿದೆ ಅದಕ್ಕೆ ನಾವು ಅವ್ರ ಜೊತೆ ಎಲ್ಲ ಕೈ ಜೋಡಿಸಿ ನಾವು ನಮ್ಮ ಸಹಕಾರವನ್ನು ಹೆಚ್ಚಿನ ಸಹಕಾರವನ್ನು ಕೊಟ್ಟು ಆ ಮನೆ ರಿಪೇರಿ ಏನು ಮಾಡಿಸ್ಬೇಕು ಮತ್ತು ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಇವತ್ತಿನ ಊಟಕ್ಕೆ ಏನಿದೆ ಅದನ್ನು ತಹಸೀಲ್ದಾರ್ ಮೇಡಮ್ ಅವರೇ ನಾನೇ ಖುದ್ದಾಗಿ ಇವತ್ತು ನಾನು ಅದು ರೇಷನನ್ನು ಎಲ್ಲ ನಾನೇ ಕಳಿಸ್ಕೊಡ್ತೀನಿ. ಮತ್ತು ಇ ಒ ಸಾಹೇಬ್ರಿಗೆ ಹೇಳಿದ್ದಾರೆ ಮನೆ ರಿಪೇರಿ ಮಾಡಿಕೊಡೋದಕ್ಕೆ ಮತ್ತು ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಏನು ಸಹಾಯ ಬೇಕೋ ಅದನ್ನು ನಾನು ಮಾಡ್ತೀನಿ ಅಂತ ಮೇಡಮ್ ಅವ್ರು ಭರವಸೆ ಕೊಟ್ಟು ಅವರಿಗೆ ಶಕ್ತಿಯನ್ನು ತುಂಬಿ ಅವ್ರನ್ನ ಸಾಂತ್ವನ ಹೇಳಿ ಹೋಗಿದ್ದಾರೆ.
Mahesh, C T V news, Doddaballapura.